ನಾನು ಇತ್ತೀಚೆಗೆ ಸ್ವಲ್ಪ ಕ್ಲಾಸಿಕಲ್ ನಾಟಕಗಳನ್ನು ನಿರ್ದೇಶನ ಮಾಡೋದು, ಓದೋದು ಮತ್ತು ಅನುವಾದ ಮಾಡುವ ಕೆಲಸಗಳನ್ನು ಮಾಡ್ತಾಯಿದ್ದೀನಿ. ಈ ಕ್ಲಾಸಿಕಲ್ ಜೊತೆ ಅಥವಾ ನಾವೇನು ಕ್ಲಾಸಿಕ್ಸ್ ಜೊತೆಗೆ ಏನು ಕಲಿತೀವಲ್ಲ, ಆ ಕಲಿಕೆ ಭಾಳ ಚೆನ್ನಾಗಿರುತ್ತೆ. ನಾವು ಕಲಿಯೋದಕ್ಕೆ ತುಂಬ ಇರೋದು ನನಗನ್ಸಿದ್ದು ಇತ್ತೀಚೆಗೆ ಓದೋಕ್ಕೆ ಶುರು ಮಾಡಿದಾಗ ಕ್ಲಾಸಿಕ್ ಜೊತೆ ಅಂತ. ಇದನ್ನೆಲ್ಲ ಮುಂದೆ ನಾನು ಹಿಂದೆ ತಪ್ಪಿಸ್ಕೊಂಡ್ಬಿಟ್ಟಿದ್ದೆ. ಅದೇ ಇತ್ತೀಚೆಗೆ ನಾನು ಮತ್ತೆ ಮತ್ತೆ ಗ್ರೀಕ್ನ, ಸಂಸ್ಕೃತದ ಮತ್ತು ಬೇರೆ ಬೇರೆ ಭಾಷೆಯ ಕ್ಲಾಸಿಕ್ಸ್ನ, ಎಸ್ಪೆಷಲಿ ಶೇಕ್ಸ್ಪಿಯರ್ದು ಕ್ಲಾಸಿಕ್ಸ್ನೆಲ್ಲ ಅನುವಾದ ಮತ್ತು ನಾಟಕದ ನಿರ್ದೇಶನ ಮಾಡ್ಬೇಕಾದ್ರೆ ಆ ಕ್ಲಾಸಿಕ್ಕಲ್ಲಿ ಮುಖ್ಯವಾದ ಗುಣಗಳು ಅಂದರೆ ಅಭಿನಯಿಸೋದಕ್ಕೆ ಬೇಕಾದ ಹಲವು ಅಂಶಗಳಿರುತ್ತೆ. ಅದು ಅಂತರಂಗದ ಬಹಿರಂಗದ ಸಿದ್ಧತೆ, ಮತ್ತೆ ಅಂತರಂಗದ ಬಹಿರಂಗ ಸಿದ್ಧತೆ ಜೊತೆಗೆ ಆ ನಟ ನಟಿಯರಿಗೆ ಬೇಕಾದ ಆ ವಸ್ತು ಇರೋದು, ಆ ಕಲಿಯಕ್ಕೆ ಬೇಕಾದ ವಸ್ತು ಇರೋದು ಕ್ಲಾಸಿಕ್ಸಲ್ಲಿ. ಹಂಗಂದ್ರೆ ಯಾಕೆ ನಾವು ಮತ್ತೆ ಮತ್ತೆ ಕ್ಲಾಸಿಕ್ಸ್ಗೆ ಹೋಗ್ಬೇಕಂದ್ರೆ, ಈಗ ವರ್ತಮಾನವನ್ನ ಅಥವಾ ವಾಸ್ತವವನ್ನ ನಾವು ಗ್ರಹಿಸೋದಕ್ಕೆ ಆ ಕ್ಲಾಸಿಕ್ಸಿಂದ ಮೆಟೀರಿಯಲ್ ತಂದು ಗ್ರಹಿಸ್ಬೇಕು ಅಂತ ನನ್ನ ಇತ್ತೀಚಿನ ಒಂದು ಅಧ್ಯಯನದ ವಸ್ತು.
ಬಂದೆ ನೋವಿನ ಬೇನೆ ಜೀವ ಜೀವದ ಹಿಂದೆ ಬೆಂಕಿಯ ತೊರೆದು ಆರುತ್ತಿದೆ ಘೋರ ಕತ್ತಲೆಗೆ, ಬಣ್ಣನೆಗೆ ನಿಲುಕದಿದೆ ಪುರದ ರಸ್ತೆಗಳಲ್ಲಿ ಕೊಳೆವ ಹೆಣಗಳ ನಾತ, ರಾಶಿ ಬೀಳುವ ಮತ್ತೆ ಮತ್ತೆ ಕೊಳೆಯುವ ಪ್ರೇತ. ಪುತ್ರರ ಮರಣಕ್ಕೆ ಶೋಕದಾಚರಣೆ ಇಲ್ಲ, ದೇವಪೀಠದ ಎದುರು ಅಳುವ ಹೆತ್ತ ಕರುಳು. ಓ ನರಕದೇವೇ, ಓ ಹೇಮ ಕಿರೀಟಿ, ಮೆನಾದ್ ನೃತ್ಯ ಸಂಭ್ರಮಗಳ ನಾಯಕ ಬ್ಯಾಕಸ್, ಬಾ ಎರಗು ಸಾವಿನ ಮೇಲೆ, ಆ ಪ್ರಾಣ ವೈರಿಯ ಮೇಲೆ, ಬಾ ಸುರಶತ್ರು ಪಾಲನ ಮೇಲೆ ಅಪ್ಪಳಿಸು.